ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸುಕೇಶ್ ಶಾನಭಾಗ್. ಭಗವದ್ಗೀತೆಯ ಮತ್ತೊಂದು ಹೊಸ ಸಂಚಿಕೆಗೆ ಸ್ವಾಗತ. ಅರ್ಜುನನು ಎರಡೂ ಸೇನೆಗಳಲ್ಲಿ ಇದ್ದ ತನ್ನ ಬಂಧುಗಳನ್ನು, ಸೋದರ ಮಾವಂದಿರನ್ನು, ಸಹೋದರರ ಮಕ್ಕಳು ಮತ್ತು ಸ್ನೇಹಿತರನ್ನು ನೋಡುತ್ತಾನೆ. ತನಗೆ ತುಂಬ ಹತ್ತಿರವಾದ ಬಂಧುಗಳನ್ನು ಶತ್ರುಗಳ ಸೈನ್ಯದಲ್ಲಿ ಮಾತ್ರವಲ್ಲದೆ ತನ್ನ ಸೈನ್ಯದಲ್ಲೂ ಸಹ ಗುರುತಿಸುತ್ತಾನೆ. ಆ ದೃಶ್ಯವನ್ನು ನೋಡಿ ಅರ್ಜುನನ ಮನಸ್ಸಿನಲ್ಲಿ ಕನಿಕರದ ಭಾವನೆ ಮೂಡಲು ಪ್ರಾರಂಭವಾಯಿತು. ಅರ್ಜುನನು ಭಗವಾನ್ ಶ್ರೀಕೃಷ್ಣನಿಗೆ ಹೇಳುತ್ತಾನೆ, ಯುದ್ಧ ಮಾಡಲು ಕಾತರಿಸಿ ನಿಂತಿರುವ ನನ್ನ ಸ್ವಂತ ಬಂಧುಗಳನ್ನು ನೋಡಿ ನನ್ನ ಕೈ ಕಾಲುಗಳು ನಡುಗುತ್ತಿವೆ. ನನ್ನ ಶೌರ್ಯ ಕಡಿಮೆಯಾಗಿ ಭಯ ಆವರಿಸುತ್ತಿದೆ. ನನ್ನ ಶರೀರ ಕಂಪಿಸುತ್ತಿದೆ. ನನ್ನ ಗಾಂಡೀವ ಧನಸ್ಸು ಕೈಜಾರಿ ಬೀಳುತ್ತಿದೆ. ಮೈ ಚರ್ಮವೆಲ್ಲ ಸುಡುತ್ತಿದೆ. ನನ್ನ ಮನಸ್ಸಿಗೆ ಭ್ರಮಣೆಯಾದಂತೆ ಆಗಿದೆ ಎಂದು ಅರ್ಜುನನು ಹೇಳುತ್ತಾನೆ. ಅರ್ಜುನನ ಮನಸ್ಸು ಭಯದಿಂದ ಅಸ್ಥಿರವಾಗಿ ಹತೋಟಿಯನ್ನು ಕಳೆದುಕೊಂಡಿತ್ತು. ಅರ್ಜುನ ಹೇಳ್ತಾನೆ, ಎಲೈ ಕೇಶವನೇ, ನನಗೆ ಅಪಶಕುನಗಳು ಕಾಣಿಸುತ್ತಿವೆ. ಈ ಯುದ್ಧದಲ್ಲಿ ಸ್ವಂತ ಬಂಧುಗಳನ್ನು ಕೊಲ್ಲುವುದರಿಂದ ಒಳ್ಳೆಯದಾಗುವುದೆಂದು ನನಗೆ ಅನಿಸುವುದಿಲ್ಲ. ಎಲೈ ಕೃಷ್ಣನೇ, ನನಗೆ ಗೆಲುವು ಬೇಕಾಗಿಲ್ಲ, ರಾಜ್ಯವೂ ಬೇಕಿಲ್ಲ. ಅದರಲ್ಲಿರುವ ಸುಖ ಸಂತೋಷವನ್ನೂ ಸಹ ನಾನು ಬಯಸುವುದಿಲ್ಲ. ಎಲೈ ಗೋವಿಂದನೇ, ರಾಜ್ಯದಿಂದ ನಮಗೆ ಏನಾಗಬೇಕು? ವೈಭೋಗದಿಂದ ಜೀವನ ನಡೆಸುವುದರಿಂದ ನಮಗೆ ಪ್ರಯೋಜನವಾದರೂ ಏನು? ನಾವು ಯಾರಿಗಾಗಿ ರಾಜ್ಯ, ವಿಜಯ ಮತ್ತು ಭೋಗಗಳನ್ನು ಬಯಸುತ್ತೇವೆಯೋ ಅವರೇ ಜೀವದ ಮೇಲಿನ ಆಸೆಯನ್ನೂ ಸಂಪತ್ತನ್ನೂ ತೊರೆದು ಯುದ್ಧಕ್ಕೆ ನಿಂತಿದ್ದಾರೆ. ಗುರುಗಳು, ತಂದೆ ಮಕ್ಕಳು, ಅಜ್ಜ, ತಾಯಿಯ ಚಿಕ್ಕಪ್ಪ, ಮೊಮ್ಮಕ್ಕಳು ಮತ್ತು ಮಾವಂದಿರು, ಇನ್ನಿತರ ಸಂಬಂಧಿಗಳು ತಮ್ಮ ಪ್ರಾಣ ಮತ್ತು ಸಂಪತ್ತನ್ನು ಪಣಕ್ಕೆ ಇಟ್ಟಿದ್ದಾರೆ. ತನ್ನ ಮಾನಸಿಕ ತುಮುಲವನ್ನು ತಡೆಯಲಾರದೆ ಅರ್ಜುನನು ಮತ್ತೆ ಮತ್ತೆ ಅದೇ ಮಾತುಗಳನ್ನು ಹೇಳುತ್ತಿದ್ದಾನೆ. ಭಗವಾನ್ ಶ್ರೀಕೃಷ್ಣನು ಗಾಂಭೀರ್ಯದಿಂದ ಅರ್ಜುನನ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದಾನೆ. ಎಲೈ ಮಧುಸೂದನನೇ, ಅವರು ನನ್ನ ಮೇಲೆ ದಾಳಿ ಮಾಡಿದರೂ ಸಹ ಅವರನ್ನು ಕೊಲ್ಲಲು ನಾನು ಬಯಸುವುದಿಲ್ಲ. ನಾವು ಧೃತರಾಷ್ಟ್ರನ ಮಕ್ಕಳನ್ನು ಕೊಂದರೆ ಮೂರು ಲೋಕಗಳ ಮೇಲಿನ ಪ್ರಭುತ್ವದಿಂದ ನಮಗೆ ಯಾವ ತೃಪ್ತಿ ಸಿಗುತ್ತದೆ? ರಾಜ್ಯ ಪದವಿ ಬಂದರೂ ಸಹ ಅವರನ್ನು ನಾನು ಸಾಯಿಸಲಾರೆನು. ಹೀಗಿರುವಾಗ ಬರಿಯ ಭೂಮಿಗಾಗಿ ಅವರನ್ನು ಕೊಲ್ಲುವುದನ್ನು ನಾನು ಊಹಿಸಿಕೊಳ್ಳಲೂ ಸಹ ಸಾಧ್ಯವಿಲ್ಲ. ಎಲೈ ಜನಾರ್ದನನೇ, ಧೃತರಾಷ್ಟ್ರನ ಮಕ್ಕಳನ್ನು ಕೊಲ್ಲುವುದರಿಂದ ನಮಗೆ ಯಾವ ಆನಂದ ಸಿಗುತ್ತದೆ? ಈ ಪಾತಕಿಗಳನ್ನು ನಾವು ಕೊಂದರೆ ಪಾಪವು ಖಂಡಿತವಾಗಿಯೂ ನಮ್ಮ ಮೇಲೆಯೇ ಬರುತ್ತದೆ.
ಪಾಪವೇ ನಮ್ಮ ಗಳಿಕೆಯಾದಂತೆ ಆಗುತ್ತದೆ ಎಂದು ಅರ್ಜುನನು ಹೇಳ್ತಾನೆ. ಮನಸ್ಸಿಗೆ ಬಂದಂತೆ ವರ್ತಿಸುವುದು ಪಶುಗಳ ಸಹಜವಾದ ಗುಣ. ಆದರೆ ಮನುಷ್ಯನ ಘನತೆಗೆ ಆ ರೀತಿಯಾಗಿ ವರ್ತಿಸುವುದು ಸರಿಯಾದ ಮಾರ್ಗವಲ್ಲ. ಮನಸ್ಸಿಗೆ ಬಂದಂತೆ ವರ್ತಿಸಿ ಆಮೇಲೆ ನಾನು ಹೀಗೆ ಮಾಡಬಾರದಿತ್ತು ಎಂದು ಪಶ್ಚಾತ್ತಾಪ ಪಡುವ ಕರ್ಮಗಳೆಲ್ಲ ಪಾಪಕರ್ಮಗಳು ಎಂದೇ ಪರಿಗಣಿಸಲ್ಪಡುತ್ತವೆ. ಪ್ರೀತಿಯ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್. ಧನ್ಯವಾದಗಳು ಸ್ನೇಹಿತರೆ.